ನಿನ್ನೆಯ ಭಾಗವನ್ನೇ ಮುಂದುವರಿಸ್ತೇನೆ. ಆ ಸಮಯದಲ್ಲಿ ವಿದೇಶದಲ್ಲಿ ಸಿಕ್ಕಿ ಹಾಕಿಕೊಂಡ ಅವರ ಹಣವೂ ಸಹ ರಾಯರ ಅನುಗ್ರಹದಿಂದ ಅವರಿಗೆ ವಾಪಸ್ ಬರುತ್ತೆ. ತಮ್ಮ ಬಳಿ ಇದ್ದ ಹತ್ತಾರು ಸಾವಿರದ ಗಟ್ಟಿ ಬೆಳ್ಳಿಯಿಂದ ರಥವನ್ನು ಮಾಡಿಸ್ತಾರೆ. ರಜತ ರಥ ಸಿದ್ಧಿಯಾಗುತ್ತೆ. ದೇಹ ರಥ ಉಳಿಸಿದ ಮುನಿಗೆ ರಜತ ರಥ. ಹೀಗೆ ರಾಮನಾಥರಿಗೆ ಪ್ರಾಣ ಮತ್ತು ದಾನವನ್ನು ಧನವನ್ನು ಕೊಟ್ಟರು ನಮ್ಮ ರಾಯರು. ಇದೇ ಬೆಳ್ಳಿ ರಥವನ್ನು ಕೂಡ ಇಂದಿಗೂ ಮಂತ್ರಾಲಯದಲ್ಲಿ ರಥೋತ್ಸವದ ಮಂತ್ರಾಲಯದ ರಥೋತ್ಸವದಲ್ಲಿ ಸಮಯದಲ್ಲಿ ನಾವು ಈ ರಥವನ್ನು ನೋಡ್ಬೋದು. ನಮ್ಮ ಗುರುಗಳ ಮಹಿಮೆ ಮತ್ತು ಅವರ ಅನುಗ್ರಹ ಆಶ್ ವರ್ಣಿಸಲು ಅಸಾಧ್ಯ. ಪೂಜೆ ಸೇವೆ ಮಾಡಿದರೆ ಮಾತ್ರ ಇತರರ ಇತರ ಇತರ ದೇವತೆಗಳ ಅನುಗ್ರಹ. ಆದರೆ ರಾಯರಲ್ಲಿ ರಾಯರು ಹಾಗಲ್ಲ, ಕರೆದ ಕೂಡಲೇ ಬಂದು ಅನುಗ್ರಹ ಮಾಡುತ್ತಾರೆ. ಇದೇ ಮಹಾತ್ಮರ ಲಕ್ಷಣ. ಮಂತ್ರಾಲಯದ ಪ್ರಭುಗಳ ಉತ್ತರಾದ ಆರಾಧನೆಯ ಅವರ ಚರಣ ಕಮಲಗಳಲ್ಲಿ ಲೇಖನ ಪುಷ್ಪ ಸಮರ್ಪಣೆ ಮಾಡ ಮಾಡುತ್ತಾ ಸರ್ವರಿಗೂ ಸಹ ಶ್ರೀ ಮಂತ್ರಾಲಯ ಮಹಾಪ್ರಭುಗಳ ಅನುಗ್ರಹ ದೊರಕಲಿ, ಅವರ ಆಶೀರ್ವಾದ ದೊರಕಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಈ ಕಥೆಯನ್ನು ಮುಗಿಸ್ತೀನಿ. ಧನ್ಯವಾದಗಳು. ನನ್ನ ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ರಾಯರ ಅನುಗ್ರಹ ಬೇಗನೆ ದೊರೆಯಲಿ, ಎಲ್ಲರ ಇಷ್ಟಾರ್ಥಗಳು ಕೂಡ ರಾಯರು ಬೇಗ ಈಡೇರಿಸಲಿ. ನನ್ನ ವಿಡಿಯೋನ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.